ನಮಸ್ಕಾರ ಎಲ್ಲರಿಗೂ. ಇವತ್ತಿನ ದಿವಸ ಮಕ್ಕಳಿಂದ ಹಿಡಿದು ದೊಡ್ಡವರಿಗೆ ಇಷ್ಟ ಆಗಂಥ ಒಂದು ಶಾವಿಗೆ ಪಾಯಸನ ಮಾಡಿ ತೋರಿಸ್ತೀನಿ. ಸೂಪರ್ ಟೇಸ್ಟಿ ಆದಂಥ ಮತ್ತು ಹೆಲ್ದಿ ಆದಂಥ ರೆಸಿಪಿ, ಸ್ವೀಟ್ ರೆಸಿಪಿ. ನೋಡಿರಿ, ಇಲ್ಲಿ ಶಾವಿಗೆ ತೊಗೊಂಡೇನಿ ನಾನು. ಸ್ವಲ್ಪ ಅವು ಉದ್ದುದ್ದಕ್ಕದಾವಲ್ಲ, ಸ್ವಲ್ಪ ಶಾರ್ಟ್ ಮಾಡ್ಕೊಳತ್ತಾನೆ. ಈ ಥರ ಅವನ್ನ ಪೂರ್ತಿ ಪುಡಿಯಲ್ಲ, ಒಂದು ಲೆವೆಲ್ಗೆ ಸಣ್ಣಕ ಮಾಡ್ಕೋಬೇಕು ಅವನ್ನ. ಅವನ್ನ ಸೈಡಿಗೆ ಇಟ್ಟೀಗ ನಾ ಒಂದು ಅರ್ಧ ಬಾಲ್ ತೊಗೊಂಡೆ ನೋಡಿರಿ. ಅರ್ಧ ಬಾಲ್ ತೊಗೊಂಡೇನಿ, 2 ಕಪ್ ಮಾಡಕತ್ತೀನಿ, 2 ಬಾಲ್ ಶಾವಿಗೆ ಪಾಯಸ ಮಾಡ್ತೀನಿ ನೋಡಿರಿ. ಈ ಥರ ಕಟ್ ಮಾಡ್ಕೊಂಡೇನಿ. ಇವು ಬರೀ ರವಾದ್ಲೇ ರೆಡಿ ಆದಂಥ ಶಾವಿಗೆ ಮಾರಕ್ಕೆ ಬರ್ತಾವೆ, ಬಗಲ್ದಾಗ ತೊಗೊಂಡಿರ್ತೀವಿ. ವರ್ಷಗಟ್ಟಲೆ ಇಟ್ಟರು ಏನಾಗಲ್ಲ ನೋಡಿರಿ, ಚೆನ್ನಾಗಿ ಬರ್ತಾವೆ. ಇವಾಗ ನೋಡಿರಿ, ಒಂದು ಪ್ಯಾನ್ ಇಟ್ಟು ಆ ಶಾವಿಗೆ ಹಾಕಿ ಗ್ಯಾಸ್ ಹಚ್ಚಿ ಸಣ್ಣ ಉರಿ ಒಳಗಿಟ್ಟು ತುಪ್ಪ ಹಾಕೋಣ, ಒಂದು ಸ್ಪೂನ್ ತುಪ್ಪ ಹಾಕಿ ಫ್ರೈ ಮಾಡ್ಕೊಳೋಣ. ಒಂಥರ ಕಲರ್ ಚೇಂಜ್ ಆಗ್ಬೇಕು ಅವು, ಚೆನ್ನಾಗಿ ಫ್ರೈ ಮಾಡ್ಕೊಳೋಣ. ಎಲ್ಲರಿಗೂ ಇಷ್ಟ ಆಕೈತ್ರಿ, ಭಾಳ ಟೇಸ್ಟ್ ಅಂದ್ರೆ ಟೇಸ್ಟಾಗಿರ್ತೈತಿ. ಇಲ್ಲಿ ನಾನು ನೀರು ಉಪಯೋಗ ಮಾಡಿಲ್ಲ, ಬರೀ ಹಾಲಿನ್ಯಾಗ ಮಾಡೇನಿ ನೋಡಿರಿ. ಈಗ ಈ ಥರ ಫ್ರೈ ಮಾಡ್ಕೊಳೋಣ. ಮಕ್ಕಳಿಗೆ ಆಗಾಗ ಏನಾದರೂ ಸ್ವೀಟ್ ಮಾಡಿಕೊಡ್ತಿರ್ಬೇಕು ನೋಡಿರಿ. ಇವನ್ನ ಕೈ ಆಡಿಸ್ತಾ ಕೈ ಆಡಿಸ್ತಾ ಕಲರ್ ಚೇಂಜ್ ಆಗ್ಬೇಕು, ಚೆಂದಾಗಿ ಅದು ಫ್ರೈ ಆಗ್ಬೇಕು. ಇವನ್ನ ಫ್ರೈ ಮಾಡ್ಕೊಳೋಣ ಚೆಂದಾಗಿ. ಒಂದು ಬೌಲ್ನಾಗ ತೆಗೆದಿಟ್ಬಿಡೋಣ. ಇವೆಲ್ಲನೂ ಒಂದು ಬೌಲ್ನಾಗ ತೆಗೆದು ಸೈಡಿಗಿಟ್ಟು ಅದೇ ಬೌಲ್ ಅದೇ ಪ್ಯಾನಿಗೆ ನೋಡಿರಿ, 4 ಬಾದಾಮಿ ತೊಗೊಂಡೇನಿ, 4 ಗೋಡಂಬಿ, 2 ಏಲಕ್ಕಿ, ಒಂದು 4 ಇವನು ಏನ್ರಿ ಅದು ಗೇರ್ ಬೀಜ ತೊಗೊಂಡೇನಿ, ಗೇರ್ ಬೀಜ 4 ಗೋಡಂಬಿ, 4 ಬಾದಾಮಿ, 4 ಗೇರ್ ಬೀಜ, 2 ಏಲಕ್ಕಿ ತೊಗೊಂಡೇನಿ. ಆನಂತರ ಒಂದೆರಡು ಸ್ಪೂನು, ಒಂದು ಸ್ಪೂನು ಸಣ್ಣ ಚಿಕ್ಕ ಸ್ಪೂನ್ಲೆ 1 ಟೇಬಲ್ ಸ್ಪೂನ್ಲೆ ಒಂದು ಅರ್ಧ ಗಸಗಸೆ ಹಾಕ್ತೀನಿ. ಯಾಕಂದ್ರೆ ಗಸಗಸೆ ಹಾಕಿದ ಪಾಯಸ ಭಾಳ ಅಂದ್ರೆ ಭಾಳ ರುಚಿ ಆಗ್ತೈತೆ ರೀ. ಇವನ್ನ ಸ್ವಲ್ಪ ಫ್ರೈ ಮಾಡ್ಕೊಳೋಣ, ಯಾಕಂದ್ರೆ ಇವು ಪೌಡ್ರ್ ಮಾಡ್ತೇನೆ ನಾನು, ಇಡೀವು ಹಾಕಲ್ಲ. ಒಂದೊಂದು ಸಲ ಇಡೀದು ಹಾಕಿ ಮಾಡ್ತೀನಿ, ತುಪ್ಪದಾಗ ಫ್ರೈ ಮಾಡಿ ಪಾಯಸ ಮಾಡಿಂದ ಒಂದೊಂದು ಸಲ ಈ ಥರ ಪೌಡ್ರ್ ಮಾಡಿ ಹಾಕ್ತಾನೆ. ಈ ಸಲ ನಾನು ಪೌಡ್ರ್ ಮಾಡಿ ಹಾಕಾಕ್ತಾನೆ ನೋಡಿರಿ. ನೋಡಿರಿ, ಟೇಬಲ್ ಸ್ಪೂನ್ಲೆ ಅರ್ಧ ಸ್ಪೂನು, ಚಿಕ್ಕ ಸ್ಪೂನ್ಲೆ 1 ಸ್ಪೂನು ಗಸಗಸೆ ತೊಗೊಂಡೇನಿ. ಅವು ಸ್ವಲ್ಪ ಬೆಚ್ಚಗಾದ್ರೆ ಸಾಕು, ಪೂರ್ತಿ ಏನು ಫ್ರೈ ಮಾಡೋದು ಬೇಡ. ಅದು ಪೌಡ್ರ್ ಆಗೋಕ್ಕೆ ಎಷ್ಟು ಬಿಸಿ ಬೇಕು ಅಷ್ಟು ಮಾಡಿಕೊಂಡು ಅವ್ನು ತೆಗಿತೀನಿ. ಈಗ ಮಿಕ್ಸರ್ ಸಣ್ಣ ಚಿಕ್ಕ ಜಾರಿಗೆ ಹಾಕಿ ತೆಗೆದಿಟ್ಕೋತೀನಿ, ಸ್ವಲ್ಪ ಆರಲಿ.
ಸ್ವಲ್ಪ ಆರ್ಲ್ರಿ ಅವು ಸೈಡಿಗಿಟ್ಟು. ಆರಿಂದ ಅವು ಗ್ರೈಂಡ್ ಮಾಡ್ತಾನೆ. ಈಗ ಸದ್ಯ ಒಂದು ಪಾತ್ರೆ ಇಡ್ತಾನೆ ನೋಡ್ರಿ. ಪಾತ್ರೆ ಇಟ್ಟು ಈ ಬಾಲಲ್ಲಿ 2 ಬಾಲು ಹಾಲು ಹಾಕ್ತಾನೆ. ಒಂದು ಬಾಲು ಶಾವಿಗಿದ್ರೆ 2 ಬಾಲು ಹಾಲು ಹಾಕ್ರಿ. ಸ್ವಲ್ಪ ಹಾಲು ಜಾಸ್ತಿ ಹಾಕಿದ್ರು ನಡೀತೈತಿ, ಇನ್ನೊಂದು ಅರ್ಧ. ಹಾಲು ಬಿಸಿ ಆಗಲಿ. ಇದಕ್ಕೆ ಎಷ್ಟು ಸಕ್ಕರೆ ಬೇಕು ಸಕ್ಕರೆ ಹಾಕೋನು. 2 ನೋಡಿರಿ, ಮುಕ್ಕಾಲು ಬಾಲು ಸಕ್ಕರೆ ಹಾಕೀನಿ, ಸಾಕಿಷ್ಟು ಸ್ವೀಟು. ಇದು ಚಲೋ ಹೊತ್ನಂಗೆ ಹಾಲು ಕುದಿಬೇಕು, ಕುದಿ ಬರಬೇಕು, ಚಂದ ಕುದಿ ಬರಬೇಕು. ಇವಾಗ ಫ್ರೈ ಮಾಡಿಟ್ಟಂಥ ಗೋಡಂಬಿ ಬಾದಾಮಿ ಅವೆಲ್ಲ ಆರೈತಿ, ಅದನ್ನ ಗ್ರೈಂಡ್ ಮಾಡ್ಕೊಂಬರ್ನು. ನೋಡಿರಿ, ಇದನ್ನ ಈ ಥರ ಪೌಡ್ರ್ ಮಾಡಿಟ್ಕೊಂಡೀನಿ. ಲಾಸ್ಟಿಗೆ ಹಾಕೋಣ, ಆನಂತರ ಹಾಕೋಣ, ಇದನ್ನ ಸೈಡಿಗೆ ಇಡೋಣ ಅನ್ಕತ. ಈಗ ಹಾಲು ಚಲೋ ಹೊತ್ನಂಗೆ ಕುದಿ ಬರಬೇಕು. ನೋಡಿರಿ, ಹಾಲು ಕುದಿಯೋ ಹೊತ್ನ್ಯಾಗ ಇವೇನು ಫ್ರೈ ಮಾಡಿ ಇಟ್ಕೊಂಡಿರ್ತೀವಲ್ಲ ಶಾವಿಗೆನ ಹಾಕಿಬಿಡ್ಬೇಕು. ಒಂದು 5 ನಿಮಿಷ ಚಲೋತ್ನಾಗ ಪಳಪಳ ಅಂತ ಕುದಿಸ್ಬೇಕು. ಚಂದ ಮೀಡಿಯಮ್ ಉರಿ ಇಟ್ಕೊಂಡು ಕೈ ಆಡಿಸ್ತಾ ಇವನ್ನ 5 ನಿಮಿಷ ಕುದಿಸ್ಬೇಕು. ಈ ಪಾಯಸ ತೀರೆ ತೆಳ್ಳಗಾಗಬಾರ್ದು, ತೀರೆ ದಪ್ಪ ಆಗಬಾರ್ದು. ಮುಂದೆ ಬೌಲ್ನ್ಯಾಗ ಹಾಕಿದಾಗ ನಿಮ್ಗೆ ತೋರಿಸ್ತೀನಿ. ಇದು ಚೆನ್ನಾಗಿ ಒಂದು 5 ನಿಮಿಷ ಕುದಿಬೇಕು ಹಾಲಿನ ಜೊತೆಗೆ ಶಾವಿಗೆ. 5 ನಿಮಿಷ ಕುದ್ದ ನಂತರ ಇದೇನು ಪೌಡ್ರ್ ಇರ್ತತಲ್ಲ ಹಾಕೋಣ. ಈ ಪೌಡ್ರ್ ಹಾಕಿಬಿಡೋಣ. ಇದೊಂಥರ ರುಚಿ ಕೊಡ್ತತಿ. ಹಂಗೆ ಇಡೀ ಇಡೀವನ ತುಪ್ಪದಾಗ ಫ್ರೈ ಮಾಡಿ ಹಾಕ್ಕೊಂಡು ಆಗಾಗ ಬಾಯಾಗ ಬಂದ್ರೆ ಅದು ಒಂಥರ ರುಚಿ ಕೊಡ್ತತಿ. ನಾನು ಹಾಗೂ ಮಾಡ್ತಾನೆ ಹಿಂಗೂ ಮಾಡ್ತಾನೆ. ಈ ಸಲ ಪೌಡ್ರ್ ಮಾಡಿ ಮಾಡೇನಿ ನೋಡಿರಿ. ಇದನ್ನ ಚೆಂದ ಮಿಕ್ಸ್ ಮಾಡಿಬಿಡೋದು. ಇದೇನು ಗಂಟಾಗಂಗಿಲ್ಲ, ಚೆಂದಾಗಿ ಸಣ್ಣ ಉರಿ ಇಟ್ಕೊಂಡು ಮಿಕ್ಸ್ ಮಾಡಿಬಿಡೋಣ. ಯಾರೆಲ್ಲ ನನ್ನ ಚಾನಲ್ ನೋಡತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿರಿ. ನಿಮ್ಮ ಸಪೋರ್ಟು ಹೆಲ್ಪು ನನ್ನ ಚಾನಲ್ಗೆ ಬೇಕು. ಸಣ್ಣ ಉರಿ ಇಟ್ಕೋಬೇಕೀಗ. ಚೆಂದ ಮಿಕ್ಸ್ ಮಾಡಿಬಿಡೋಣ. ನೋಡಿರಿ, ರೆಡಿ ಆಯಿತು ನಮ್ಮದು ಹಾಲಿನಾಗ ಮಾಡಿದಂಥ ಶಾವಿಗೆ ಪಾಯಸ. ಸಾಕಿನ್ನು ಗ್ಯಾಸ್ ಆಫ್ ಮಾಡಿಬಿಡೋಣ. ಬಾಲಿಗೆ ಸರ್ವ್ ಮಾಡಿ ತೋರಿಸ್ತೇನೆ ನಿಮಗೆ.
ಸೂಪರ್ ಟೇಸ್ಟಿ ಹೆಲ್ದಿ ಆದಂಥ ಒಂದು ಪಾಯಸ ರೆಡಿ ಆಗೈತಿ ನೋಡಿರಿ. ಬೌಲಿಗೆ ಸರ್ವ್ ಮಾಡಿ ತೋರಿಸ್ತೇನೆ ನಿಮಗೆ. ಇಷ್ಟು ಈ ಥರ ಇರ್ಬೇಕು ನೋಡಿರಿ, ತೆಳ್ಳಗಿರಬಾರ್ದು, ದಪ್ಪ ಇರಬಾರ್ದು. ಸ್ಪೂನ್ಲೆ ಹಿಡಿದು ಈಗ ತೋರಿಸ್ತೇನೆ ನಿಮಗೆ ನೋಡಿರಿ. ಈ ಥರ ಪಾಯಸ ಇರಬೇಕು. ಎಷ್ಟು ಚೆನ್ನಾಗಾಗೈತೆ ನೋಡಿರಿ. ನೋಡಿರಿ, ಈ ಥರ ಇರಬೇಕು. ನಮ್ಮ ಶಾವ್ಗೆ ಪಾಯಸ ರೆಡಿ ಆಯ್ತು ನೋಡಿರಿ. ನೀರು ಒಟ್ಟ ಹಾಕಿಲ್ಲ ನಾನು, ಹಾಲಿನಾಗ ರೆಡಿ ಮಾಡೇನಿ. ಆ ನಂತರ ಇದಕ್ಕೆ ಒಂದೊಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಬಿಸಿದಿದ್ದಾಗ ಊಟ ಮಾಡಿಬಿಟ್ರೆ ಏನು ರುಚಿ ಅಂತೀರಿ ಇದು. ಇದಕ್ಕೆ ಫೈನಲಾಗಿ ತುಪ್ಪ ಹಾಕಿಬಿಡೋಣ. ಈ ಥರ ನೀವು ಮಕ್ಳಿಗೆ ಮಾಡಿಕೊಡ್ರಿ, ನೀವು ಊಟ ಮಾಡಿರಿ. ನೋಡಿರಿ, ನಮ್ಮ ಹಾಲಿನಾಗ ಮಾಡಿದಂಥ ಶಾವಿಗೆ ಪಾಯಸ ರೆಡಿ ಆಯಿತು. ಇವಾಗ ಬಾಲಿಗೆ ಸರ್ವ್ ಮಾಡಿದ್ದು ಆಯಿತು. ಮೇಲೆ ಬಿಸಿ ಬಿಸಿ ಪಾಯಸ ಜೊತೆಗೆ ತುಪ್ಪ ಹಾಕ್ಕೊಂಡು ಊಟ ಮಾಡಬೇಕು. ಇಲ್ಲಿಗೆ ನಾವು ವಿಡಿಯೋ ಮುಗಿಸ್ತೇನೆ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮ ಜೊತೆ ಸಿಗ್ತೇನೆ. ಎಲ್ರಿಗೂ ನಮಸ್ಕಾರ ರೀ.